ಸಮಾಜ ಸೇವೆಯಿಂದ ಸಂತೃಪ್ತಿ, ದಾನಪ್ಪ ರಾಠೋಡ. ದುಡಿದ ಹಣ ಸಮಾಜದ ಹಿತಕ್ಕೆ ಬಳಸಿದರೆ ಸಮಾಧಾನ, ಸಂತೃಪ್ತಿ ಎರಡೂ ಇದೆ. ಸಮಾಜ ಸೇವೆಯೇ ದೇವರ ಸೇವೆ. ಶ್ರದ್ಧಾ ಭಕ್ತಿಯಿಂದ ಆ ಕೆಲಸ ಬದುಕಿದಷ್ಟು ಕಾಲ ಪ್ರಾಮಾಣಿಕವಾಗಿ ಮಾಡುತ್ತೇನೆ. ಸಂಕಲ್ಪದ ಸಾಕ್ಷಾತ್ಕಾರಕ್ಕಾಗಿ ಎಲ್ಲರ ಸಹಕಾರ ಬಯಸುತ್ತೇನೆ ಎಂದು ಸಮಾಜ ಸೇವಕ, ಕೊಡುಗೈ ದಾನಿಯಾದ ದಾನಪ್ಪ ರಾಠೋಡ ಹೇಳಿದರು. ಸಮೀಪದ ಕಾಲಕಾಲೇಶ್ವರ ಗ್ರಾಮದಲ್ಲಿರುವ ಅಥರ್ವ ಪ್ರೀ ಪ್ರೈಮರಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಶನಿವಾರ ಜನ್ಮದಿನ ಆಚರಿಸಿ ಸಂಸ್ಥೆಯ ವತಿಯಿಂದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ನಮ್ಮ ಸುತ್ತಮುತ್ತಲಿರುವ ಜನರ ಅನುಕೂಲಕ್ಕಾಗಿ ಪ್ರತಿಫಲವನ್ನು ಬಯಸದೆ ಮಾಡುವ ಕೆಲಸ ಕಾರ್ಯಗಳೇ ಸಮಾಜ ಸೇವೆ ಎನಿಸಿಕೊಳ್ಳುತ್ತದೆ. ನನ್ನ ಸೇವೆ ಪರಿಗಣಿಸಿ ಅಥರ್ವ ಸಂಸ್ಥೆ ಸನ್ಮಾನಿಸಿದ್ದು ಖುಷಿ ಇಮ್ಮಡಿಗೊಳಿಸಿದೆ ಎಂದು ಹೇಳಿದರು. ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ ರಾಠೋಡ ಮಾತನಾಡಿ, ಜನಸೇವೆಯೇ ಜನಾರ್ದನನ ಸೇವೆ ಎಂಬ ಗಾದೆಯು ಸಮಾಜ ಸೇವೆಯು ದೇವರ ಪೂಜೆಗಿಂತ ಶ್ರೇಷ್ಠ ಎಂಬುದನ್ನು ತಿಳಿಸುತ್ತದೆ. ಸಮಾಜ ಸೇವಕ ದಾನಪ್ಪ ರಾಠೋಡ ಅವರ ಸಮಾಜ ಸೇವೆ ನಿಜಕ್ಕೂ ಶ್ಲಾಘನೀಯ. ಗಜೇಂದ್ರಗಡ ಹಾಗೂ ಸುತ್ತಲಿನ ಗ್ರಾಮಗಳಲ್ಲಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ, ಯುವಕರ ಕ್ರೀಡಾ ಚಟುವಟಿಕೆಗಳಿಗೆ ಹಾಗೂ ಕಡು ಬಡವರು ಕಂಡರೆ ಅವರಿ ದಾನ ಧರ್ಮ ಮಾಡುವ ವಿಶಿಷ್ಟ ಗುಣವನ್ನು ದಾನಪ್ಪ ರಾಠೋಡ ಹೊಂದಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಸವರಾಜ ಸುರಪೂರ, ಪ್ರಕಾಶ ರಾಠೋಡ, ರವಿ ನಿಡಗುಂದಿ, ರಾಜು ಸೂರ್ಯವಂಶಿ, ಬಸವರಾಜ ಹುಚ್ಚಯ್ಯಮಠ, ನಿವೃತ್ತ ಮುಖ್ಯ ಶಿಕ್ಷಕ ಹಟ್ಟಿಮನಿ, ಶಿಕ್ಷಕಿ ಪೂಜಾ ವೀರಾಪುರ, ಆನಂದ ದೊಡ್ಡಮನಿ, ಶಬೀನಾ ಬೆಳ್ಳಟ್ಟಿ, ಕವಿತಾ ಹಿರೇಮಠ, ನಿರ್ಮಲ ಸಾರಂಗಮಠ, ಯಮನೂರಪ್ಪ ಗೋಣಿ ಸೇರಿದಂತೆ ಇತರರು ಇದ್ದರು. ವರದಿ RURAL NEWS Gajendragad.
ದಿವಸ ಈ ಜನ್ಮದ ದಿವಸವನ್ನು ಮಕ್ಕಳೊಂದಿಗೆ ಆಚರಿಸ್ಕೊಳ್ಳೋದು ಭಾಳ ಸೌಭಾಗ್ಯ ತಂದು ಕೊಟ್ಟಂತಂತ ಅವ್ರಿಗೆ ಆಗಿದೆ. ಇವತ್ತು ಎಲ್ಲ ಇಷ್ಟು ಮಕ್ಕಳ ಮನೆಯಲ್ಲಿ ಮಾಡೋದು ಒಂದು ಬೇರೆ, ಇಲ್ಲಿ ಎಲ್ಲ ಮಕ್ಕಳೊಂದಿಗೆ ಮಾಡೋದು ಅಂದ್ರೆ ದೊಡ್ಡ ಇದು. ನಿಮ್ಮೆಲ್ಲರ ನೇತೃತ್ವದಲ್ಲಿ ಇವತ್ತ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ವೈಯಕ್ತಿಕವಾಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಹಾಗೂ ಈ ಇವತ್ತಿನ ಗುರುಗಳು, ಗುರುಮಾತೆಯರಿಗೂ ಹಾಗೂ ಇಲ್ಲಿ ಇರ್ತಕ್ಕಂಥ ಸೂರ್ಯವಂಶಿ ಅವರು, ಹುಚ್ಚಮಠ ಅವರು ಮತ್ತು ಮಂಜುನಾಥ್ ಅವರು, ಇವರೆಲ್ಲರಿಗೂ ನನ್ನ ಇಲ್ಲಿ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಧನ್ಯವಾದಗಳು. ಹಾಗೆ ಬಸವರಾಜ್ ಸೂರ್ಯವಂಶಿ, ನಮ್ಮ ಬಸವರಾಜ್ ಉಚ್ಚಮಠ ಸರ್ ಕೂಡ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ.
ಸಂಚಾಲಕರ ಸಂಘದ ಪರವಾಗಿ ನಮಸ್ಕರಿಸಿ, ಈ ದಾನಪ್ಪ ರಾಠೋಡ್ ಇವರ ಹುಟ್ಟುಹಬ್ಬದ ಸಮೇತ ಇಲ್ಲಿ ನಮ್ಮ ಸ್ಕೂಲ್ನಲ್ಲಿ ಆಚರಿಸ್ತಿರುವುದು ನಮ್ಮ ಒಂದು ಹೆಮ್ಮೆಯ ವಿಷಯ. ಅದು ಎಲ್ಲ ಮಕ್ಕಳೊಂದಿಗೂ ಆಚರಿಸೋದ್ರಿಂದ ಅದಕ್ಕಿಂತ ಹೆಮ್ಮೆಯ ವಿಷಯ. ಅದಕ್ಕೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತೇನೆ.
ಬಸವರಾಜ್.
ಬಸವರಾಜ್ ಒಂದೆರಡು ಮಾತು ಮಾತಾಡ್ಕೊಂತ
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯ ತಿಳಿಸಿರ್ತಕ್ಕಂಥ ನಿಮಗೂ ಕೂಡ ಧನ್ಯವಾದಗಳು. ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಸರ್, ನೀವು ಪ್ರಕಾಶ್ ಸರಿಂದ ಒಂದೆರಡು ಮಾತು.
ಸಂಚಾಲಕರೇ ಬರಬೇಕು, ನೀವು ಸ್ಟೇಜ್ ಬರ್ಬೇಕು, ಬಾರ ಮುಂದೆ ಬಾರ.
ಗುಂದಿ ಪತ್ರಕರ್ತರು ಹಾಗೂ ಶ್ರೀಕಾಂತ್ ಮಿರಜ್ಕರ್ ಗಜೇಂದ್ರಗಡ, ಮಂಜುನಾಥ್ ರಾಠೋಡ್ ಅವರು ಮತ್ತು ನಿರ್ಮಲಾ ಸಾರಂಗಮಠ, ಬಸವರಾಜ್ ಸುರಪುರು ಹಾಗೂ ಇನ್ನಿತರ ಶಿಕ್ಷಕರು ಮತ್ತು ಮುದ್ದು ಮಕ್ಕಳು ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಶೋಭೆ ತಂದಿರತಕ್ಕಂಥ ಎಲ್ಲರಿಗೂ ವಂದನೆ ಅಭಿನಂದನೆಗಳು ಹೇಳಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮಕ್ಕಳು
ಫೋಟೋ ತಗೊಂಡು.
ಇಷ್ಟು ಕೂಡಿ ಮಕ್ಕಳಿಗೆ ಫೋಟೋ ತೆಗಿ.
ಚಾಕ್ಲೇಟ್ ತಿನ್ನಿಸಿ. ಒಂದಿಷ್ಟು ಎಲ್ಲ ಚಾಕ್ಲೇಟ್.
ನೀವ ಗುರುಗಳ ನೀವ.
1 2 3 ಅಂತ ಅಷ್ಟು ವಿಷಯ ಹ್ಯಾಪಿ ಬರ್ತ್ಡೇ ಅಂತಂದ್ರೆ. ಹಾಂ. Okay, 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 okay.